ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಬಾಡಿಗೆ ಮನೆಗೆ ಹಾಲು ಉಕ್ಸೋದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ನಾನು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಎರಡು ವಿಡಿಯೋನ ಶೇರ್ ಮಾಡಿದ್ದೆ ತುಂಬ ಹಿಂದೆನೆ. ಆ ವಿಡಿಯೋಗಳನ್ನು ಕೂಡ ನೋಡ್ತಾ ಇದ್ದೀರಾ. ಹಾಗೆ ಅಂದರೆ ನಮ್ಮ ಮನೆಗೆ ಹಾಲು ಉಕ್ಸಿದಂಥ ವಿಡಿಯೋನೇ ನಾನು ಶೇರ್ ಮಾಡಿದ್ದೆ. ನಾವು ಮನೆ ಕ್ಲೀನ್ ಮಾಡುವಾಗ ಏನೆಲ್ಲ ತೊಗೊಂಡು ಹೋಗಬೇಕು, ಹಾಲು ಉಕ್ಸುವಂಥ ದಿನ ಏನೆಲ್ಲ ತೊಗೊಂಡು ಹೋಗಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋವಂಥದ್ದನ್ನೆಲ್ಲ ಕಂಪ್ಲೀಟಾಗಿ ಶೇರ್ ಮಾಡಿದ್ದೆ. ಆದರೂ ಕೂಡ ಕೆಲವೊಂದು ಡೌಟ್ಸ್ನ ನೀವು ಕೇಳಿದ್ದೀರಾ, ಹಾಗೆ ಕನ್ಫ್ಯೂಷನ್ ಕೂಡ ಇಟ್ಕೊಂಡಿದ್ದೀರಾ. ಇವತ್ತು ಅದೆಲ್ಲದ್ರ ಬಗ್ಗೆ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಯಾಕೆಂದ್ರೆ ಇನ್ನೇನು ಒಳ್ಳೊಳ್ಳೆ ದಿನಗಳು ಶುರು ಆಗುತ್ತೆ. ಸದ್ಯದಲ್ಲೇ ಅಕ್ಷಯ ತೃತೀಯ ಕೂಡ ಇರೋದ್ರಿಂದ ತುಂಬಾ ಜನ ಪ್ಲಾನ್ ಮಾಡ್ಕೊಂಡಿರ್ತೀರಾ, ಅವತ್ತೇ ಬಾಡಿಗೆ ಮನೆಗೆ ಹಾಲು ಉಕ್ಕಿಸ್ಬೇಕು ಅಂತ. ತುಂಬಾ ಜನ ಆ ದಿನ ಗೃಹ ಪ್ರವೇಶಗಳು ಇಟ್ಕೊಂಡಿದ್ದೀರಾ, ಹೊಸ ಹೊಸ ಕೆಲಸಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಆ ದಿನ ಶುರು ಮಾಡ್ಬೇಕು ಅಂತ ಕೂಡ ಅನ್ಕೊಂಡಿದ್ದೀರಾ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬಾಡಿಗೆ ಮನೆಗೆ ಹಾಲು ಉಕ್ಸುವಾಗ ಏನೆಲ್ಲ ತಗೊಂಡು ಹೋಗ್ಬೇಕು, ಕ್ಲೀನ್ ಮಾಡೋ ದಿನ ಏನೆಲ್ಲ ತಗೊಂಡು ಹೋಗ್ಬೇಕು, ಅದರಲ್ಲೂ ಈ ಪೊರ್ಕೆ ಬಗ್ಗೆ ಎಂದು ತುಂಬಾನೇ ಪ್ರಶ್ನೆ ಕೇಳಿದ್ದೀರಾ. ಹೊಸ ಪೊರ್ಕೆ ತಗೊಂಡು ಹೋಗ್ಬೇಕಾ, ಹಳೆ ಪೊರ್ಕೆ ತಗೊಂಡು ಹೋಗ್ಬೇಕಾ? ಒಬ್ರು ಹೊಸ ತಗೊಂಡು ಹೋಗಿ ಅಂತಾರೆ, ಒಬ್ರು ಹಳೆ ತಗೊಂಡು ಹೋಗಿ ಕ್ಲೀನ್ ಮಾಡುವಾಗ ಅಂತ ಹೇಳ್ತಾರೆ. ಏನ್ ಮಾಡೋದು ಅಂತ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಇದಕ್ಕೆ ಕೆಲವ್ರಿಗೆ ನಾನು ಕಮೆಂಟ್ಸ್ ಅಲ್ಲೇ ಉತ್ತರ ಕೊಟ್ಟಿದ್ದೀನಿ. ಆದ್ರೆ ತುಂಬಾ ವಿವರವಾಗಿ ತಿಳಿಸ್ಬೇಕು, ತುಂಬಾ ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ರೀತಿ ನೀವು ಆ ಮನೆನ ಕ್ಲೀನ್ ಮಾಡ್ಕೊಂಡು ಮತ್ತೆ ಆ ಮನೆ ಕ್ಲೀನ್ ಮಾಡೋದಕ್ಕೆ ಹೋದಾಗ ಈಗ ನಾನು ಹೇಳುವಂಥ ವಸ್ತುಗಳನ್ನ ಮೊದಲು ತಗೊಂಡು ಹೋಗಿ ಅಲ್ಲಿಟ್ಟು ಬರೋದ್ರಿಂದ, ಆಮೇಲೆ ನೀವು ಹಾಲುಕ್ಸಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಅಲ್ಲಿರುವಂಥ ನೆಗೆಟಿವ್ ಎನರ್ಜಿ ತುಂಬಾ ಬೇಗ ಕಡಿಮೆ ಆಗುತ್ತೆ. ಮೊದಲಿಗೆ ಯಾವ ದಿನ ನೀವು ಹಾಲುಕ್ಕಿಸ್ತಾ ಇದ್ದೀರಾ ಅನ್ನೋದನ್ನ ಡಿಸೈಡ್ ಮಾಡ್ಕೊಳ್ಳಿ. ಅಂದ್ರೆ ಡೇಟ್ನ ಫಿಕ್ಸ್ ಮಾಡಿಕೊಂಡು ಅದಕ್ಕಿಂತ ಐದು ದಿನ ಮೂರು ದಿನ ಮೊದಲೇ ಹೋಗಿ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಬರಬೇಕು. ನೀವು ಆ ಮನೆ ನೋಡೋದಿಕ್ಕೆ ಹೋಗುವಾಗ ಬರಿಗೈಯಲ್ಲೆಲ್ಲ ಹೋಗಕ್ಕೆ ಹೋಗ್ಬಿಡಿ. ಖಾಲಿ ಮನೆ ಅಂದ್ರೆ ಅಲ್ಲಿ ನೆಗೆಟಿವಿಟಿ ಹೆಚ್ಚಾಗೇ ಇರುತ್ತೆ. ಈಗೆಲ್ಲ ಓನರ್ಗಳೇನೆ ಪೇಂಟ್ ಮಾಡಿ ಒಂದ್ಸಲ ಕ್ಲೀನ್ ಮಾಡಿಸಿ ಕೊಟ್ಬಿಡ್ತಾರೆ. ನಾವು ಜಸ್ಟ್ ಹೋಗಿ ಮನೇನ ಗುಡಿಸಿ ಒರೆಸ್ಕೊಂಡು ನಾವು ಹಾಲು ಉಕ್ಕಿಸ್ಕೋಬೋದು. ಅಷ್ಟರ ಮಟ್ಟಿಗೆ ಅವರು ರೆಡಿ ಮಾಡಿ ಇಟ್ಟಿರ್ತಾರೆ. ಆದ್ರೂ ಕೂಡ ಏನೇ ಅಂದ್ರೂ ಖಾಲಿ ಜಾಗ ಅಂದಮೇಲೆ ಅಲ್ಲಿ ನೆಗೆಟಿವಿಟಿ ಇದ್ದೇ ಇರುತ್ತೆ. ಹಾಗಾಗಿ ನೀವು ಮೊದಲು ಮನೆ ನೋಡೋದಕ್ಕೆ ಅಂತ ಹೋದಾಗ ಜಸ್ಟ್ ನೋಡ್ಕೊಂಡು ಬನ್ನಿ. ನಿಮ್ಗೇನಾದ್ರೂ ಆ ಮನೆ ಇಷ್ಟ ಆಯ್ತು ಅಂದ್ರೆ ಎರಡನೇ ಸಲ ನೀವು ಅಲ್ಲಿಗೆ ಹೋಗುವಾಗ ಸ್ವಲ್ಪ ದೇವರದು ಅರ್ಚನೆ ಕುಂಕುಮನೋ ಅಥವಾ ರಾಯರ ಮಂತ್ರಾಕ್ಷತೆನ ತಗೊಂಡು ಹೋಗಿ ಅಲ್ಲಿ ಎಲ್ಲನೂ ಕೂಡ ನೀವು ಹಾಕ್ಬಿಟ್ಟು ಬನ್ನಿ. ಅಂದ್ರೆ ಯಾವ್ದಾದ್ರು ಒಂದು ಮೂಲೆನಲ್ಲಿ ಹಾಕ್ಬಿಟ್ಟು ಬಂದ್ರು ಕೂಡ ಪರವಾಗಿಲ್ಲ, ಅಥವಾ ದೇವ್ರ ಮನೆ ನೋಡಕ್ ಹೋದಾಗ ಅಲ್ಲಿ ಹಾಕ್ಬಿಟ್ಟು ಬಂದ್ರು ಕೂಡ ಪರವಾಗಿಲ್ಲ. ಆದಷ್ಟು ನೆಗೆಟಿವಿಟಿ ಅನ್ನೋದು ಏನೇ ಇದ್ರೂ ಕಡಿಮೆ ಆಗುತ್ತೆ. ಅದಾದ್ಮೇಲೆ ನೀವು ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೋಗ್ತೀರಾ. ಯಾವ ದಿನ ಹಾಲು ಕುಸ್ಬೇಕು ಅಂತ ನೀವು ಅನ್ಕೊಂಡಿರ್ತೀರೋ ಅದಕ್ಕಿಂತ ಮೂರ್ ದಿನ ಅಥವಾ ಐದ್ ದಿನ ಮೊದಲೇ ಹೋಗಿ ಮನೆನ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿ ಬರ್ಬೇಕು. ಆ ದಿನ ಏನೆಲ್ಲ ತಗೊಂಡ್ ಹೋಗ್ಬೇಕು ಅಂತಂದ್ರೆ ಮನೇನ ನಾವು ಕ್ಲೀನ್ ಮಾಡೋದಕ್ಕಲ್ವ ಹೋಗ್ತಾ ಇರೋದು ಅಂತ ಹೇಳಿ ಹಳೆ ಬಕೆಟ್ಗಳು, ಹಳೆ ಪೊರ್ಕೆಗಳು, ಒರೆಸೋ ಬಟ್ಟೆ ಇಂಥದನ್ನೆಲ್ಲ ಫಸ್ಟ್ ತೊಗೊಂಡು ಹೋಗ್ಬಾರ್ದು ಆ ಮನೆಗೆ. ಅದು ಏನೇ ಆಗಿರಲಿ, ಮನೆ ಕ್ಲೀನ್ ಆಗಿರಲಿ, ಗಲೀಜಾಗಿರಲಿ, ಅಲ್ಲಿ ನೀವು ವಾಸ ಮಾಡೋದಕ್ಕೆ ಅಂತ ಹೋಗೋ ಮನೆ ಅದು. ಹಾಗಾಗಿ ಒಂದು ಚಿಕ್ಕದಾದಂಥ ದೇವ್ರ ಫೋಟೋನ ತೊಗೊಂಡು ಹೋಗಬೇಕು. ಜೊತೇಲಿ ಇದನ್ನೆಲ್ಲ ತೊಗೊಂಡು ಹೋಗಿ, ನೀವು ಕ್ಲೀನಿಂಗ್ ಐಟಮ್ ನಿಮ್ಗೆ ಏನೇನು ಬೇಕು ಅದನ್ನು ತೊಗೊಂಡು ಹೋಗಿ. ಯಾಕಂದರೆ ಕ್ಲೀನ್ ಮಾಡೋದಕ್ಕೆ ಅಂತ ಹೋಗುವಾಗ ಒಂದಿಬ್ರು ಮೂರು ಜನ ಹೋಗೇ ಹೋಗ್ತೀರಾ. ಯಾರಾದರೂ ಒಬ್ಬರ ಕೈಯಲ್ಲಿ ಹೊಸ ಪೊರಕೆ, ದೇವ್ರ ಫೋಟೋ ಈ ಥರದನ್ನೆಲ್ಲ ಕೊಡಬೇಕು. ಹೊಸ ಪೊರಕೆ ತೊಗೊಂಡೇ ಹೋಗಬೇಕು ಮನೆ ಕ್ಲೀನ್ ಮಾಡುವಾಗ. ಕ್ಲೀನಿಂಗ್ ಅಲ್ವಾ ಅಂತ ಹೇಳಿ ಹಳೆ ಪೊರಕೆನ ದಯವಿಟ್ಟು ತೊಗೊಂಡು ಹೋಗಕ್ಕೆ ಹೋಗಬೇಡಿ. ಮತ್ತೆ ದೇವ್ರ ಫೋಟೋ ಯಾವುದು ಇಲ್ಲ ಅಂತ ಅಂದರೆ ಒಂದು ತುಂಬಿದ ಬಿಂದಿಗೆಯಲ್ಲಿ ನೀರು ತೊಗೊಂಡು ಹೋಗಬೇಕು. ಬರೀ ಕೈಯಲ್ಲಂತೂ ಹೋಗಬಾರ್ದು. ಒಂದು ಚಿಕ್ಕದ ತಾಮ್ರದ ಚೆಂಬಾದರೂ ಆಗಿರಬಹುದು, ಅಥವಾ ಸ್ಟೀಲ್ ಚೆಂಬಾಗಿರಲಿ, ಅಥವಾ ಸ್ಟೀಲ್ ಬಿಂದಿಗೆ ಆಗಿರಲಿ, ಪ್ಲಾಸ್ಟಿಕ್ ಬಿಂದಿಗೆ ಆಗಿರಲಿ. ದೇವ್ರ ಫೋಟೋ ಇಲ್ಲ ಅಂದರೆ ಒಂದು ತುಂಬಿದ ಬಿಂದಿಗೆಯಲ್ಲಿ ನೀರು ತಗೊಂಡು ಹೋಗಬೇಕು. ಇದನ್ನಂತೂ ಮರಿಲೇಬೇಡಿ. ನೀವು ಕ್ಲೀನಿಂಗ್ ಐಟಮ್ ಎಲ್ಲ ಏನು ತೊಗೊಂಡು ಹೋಗಿರ್ತೀರಾ ಅದನ್ನೆಲ್ಲ ಹೊರಗಡೆನೇ ಇಟ್ಟು ಮೊದಲು ದೇವ್ರ ಫೋಟೋ ಅಥವಾ ನೀರನ್ನು ತಗೊಂಡು ಒಳಗಡೆ ಹೋಗಿ ಒಂದು ಮೂಲೆಯಲ್ಲಿ ಇಟ್ಟು ಆಮೇಲೆ ಬಂದು ನೀವು ಕ್ಲೀನಿಂಗ್ ಐಟಮ್ ಏನೇನು ತೊಗೊಂಡು ಹೋಗಿರ್ತೀರಾ ಅದನ್ನೆಲ್ಲ ಒಳಗಡೆ ತೊಗೊಂಡು ಹೋಗಿ. ಯಾವಾಗಲೂ ಅಷ್ಟೇ, ನಮ್ಮ ಹೊಸ ಮನೆ ಅದು ಹಳೇದಾಗಿರಲಿ ಹೊಸದಾಗಿರಲಿ, ನಾವು ಇನ್ನೊಂದು ಬಾಡಿಗೆ ಮನೆಗೋ ಅಥವಾ ಲೀಸ್ ಹೌಸ್ಗೋ ಹೋಗ್ತೀವಿ ಅಂತಂದರೆ ಕ್ಲೀನ್ ಮಾಡೋದಕ್ಕೆ ಹೊಸ ಪೊರಕೆನೇ ಯೂಸ್ ಮಾಡಬೇಕು. ಇನ್ನು ಬಕೆಟು ಅದೆಲ್ಲನೂ ಹೊಸದೇ ಬೇಕಂದರೆ ಅದು ನಿಮ್ಮ ಇಷ್ಟ. ಹೊಸದು ತೊಗೊಂಡು ಹೋಗಿದ್ರೆ ಕ್ಲೀನ್ ಮಾಡಿ ಅದನ್ನು ಅಲ್ಲೇ ಇಟ್ಟು ಬನ್ನಿ, ಹೋದ್ಮೇಲೆ ನೀವೇ ಯೂಸ್ ಮಾಡ್ತೀರಾ. ಅಥವಾ ಇರೋದನ್ನ ಹಳೇದನ್ನೇ ತೊಗೊಂಡು ಹೋಗ್ತೀರಾ ಅಂದರೆ ಅದನ್ನೇ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡು ಹೋಗಿ ನೀವು ಕ್ಲೀನ್ ಮಾಡ್ಬೋದು. ಆದರೆ ಪೊರಕೆ ಮಾತ್ರ ಹೊಸದೇ ತೊಗೊಂಡು ಹೋಗಬೇಕು. ಇನ್ನು ಹಳೆ ಮನೆ ಖಾಲಿ ಮಾಡುವಾಗ ಅಲ್ಲಿ ಹಳೆ ಪೊರಕೆನ ಹೇಗೆ ಬಿಟ್ಟು ಬರೋದು? ಪೊರಕೆ ಕೂಡ ಮಹಾಲಕ್ಷ್ಮಿ ಅಲ್ವಾ ಅಂದರೆ ಖಂಡಿತ ನೀವು ಸಾಮಾನೆಲ್ಲ ಶಿಫ್ಟ್ ಮಾಡಿ ಆದಮೇಲೆ ಆಮೇಲೆ ಬೇಕಾದರೆ ನೀವು ಅದನ್ನು ತೊಗೊಂಡು ಬಂದು ಹೊರಗಡೆ ಗೂಡ್ಸೋದಕ್ಕೆ ಅಂತ ನೀವು ಆ ಪೊರಕೆನ ಯೂಸ್ ಮಾಡ್ಬೋದು. ಯಾಕಂದರೆ ಈಗಾಗಲೇ ಅದು ಹಳೇದಾಗಿರುತ್ತೆ, ಸೌದಿರುತ್ತೆ, ಮತ್ತೆ ಅದನ್ನು ಹೊಸ ಮನೇಲಿ ಯೂಸ್ ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಪೊರಕೆ ಬಗ್ಗೆ ನಿಮ್ಗಿದ್ದಂಥ ಕನ್ಫ್ಯೂಷನ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಹಾಲು ಉಕ್ಸೋ ಅಂತ ದಿನ ಏನೆಲ್ಲ ತರಬೇಕು? ಈಗಾಗಲೇ ಎರಡು ಮೂರು ದಿನ ಹಿಂದೆನೆ ನಾವು ಮನೆ ಕ್ಲೀನ್ ಮಾಡಿದ್ದೀವಿ ಅಂದರೆ ಮತ್ತೆ ಆ ದಿನ ಮನೆ ಒರೆಸ್ಬೇಕಾ ಅಂತಂದರೆ, ನೀವು ಮನೆ ಒರೆಸೋದಿಕ್ಕೆ ಆಗ್ಲಿಲ್ಲ ಅಂದರೆ ಸ್ವಲ್ಪ ದೇವಸ್ಥಾನದ ತೀರ್ಥಗಳೇನಾದರೂ ಇಟ್ಕೊಂಡಿದ್ರೆ, ಆ ಗೋಮೂತ್ರ ಇಟ್ಟಿದ್ರೆ, ಅಥವಾ ದೇವರ ಅಭಿಷೇಕದ ತೀರ್ಥಗಳಿಟ್ಕೊಂಡಿದ್ರೆ ನೀವು ಆ ದಿನ ಬೆಳಗ್ಗೆ ಮನೆಗೆ ಹೋಗುವಾಗ ಅದನ್ನೆಲ್ಲ ಜೊತೆಲಿ ತಗೊಂಡು ಹೋಗಿ. ಅರಿಶಿನ, ಕುಂಕುಮ, ಪೂಜಾ ಸಾಮಗ್ರಿಗಳು ಆವತ್ತೂ ಕೂಡ ನೀವು ಒಂದು ತಾಮ್ರದ ಬಿಂದಿಗೆನೋ ಅಥವಾ ತಾಮ್ರದ ಚೆಂಬಲ್ಲೋ ನೀರು ತಗೊಂಡು ಹೋಗ್ಲೇಬೇಕು. ಗಂಗೆ ಇಲ್ಲದೆ ಯಾವ ಪೂಜೆನೂ ಶುರು ಆಗೋದಿಲ್ಲ. ಗಣಪತಿಗೆ ಮೊದಲನೇ ಪೂಜೆ ಹೇಗೋ ಗಂಗೆಗೂ ಅಷ್ಟೇ ಆದ್ಯತೆ ಇದೆ. ಎಲ್ಲ ಪಾಪಗಳನ್ನ, ಕೊಳೆಯನ್ನ ತೊಳೆಯುವಂಥವಳು ಗಂಗೆ. ಹಾಗಾಗಿ ಗಂಗೆನ ಇಟ್ಕೊಂಡೇ ಹೋಗ್ಬೇಕು. ಮನೆ ಏನಾದರೂ ದೂರ ಇದ್ರೆ ಒಂದು ಬಾಟಲಲ್ಲೋ ಕ್ಯಾನಲ್ಲೋ ನೀರು ತಗೊಂಡು ಹೋಗಿ. ಮನೆ ಹೊರಗಡೆ ಅದನ್ನ ಬಿಂದಿಗೆಗೆ ಸುರ್ಕೊಂಡು ಬಿಂದಿಗೆ ಎತ್ಕೊಂಡು ಒಳಗಡೆ ಹೋಗ್ಬೇಕು. ಇದು ತುಂಬಾ ಒಳ್ಳೇದು. ಹಾಗೆ ಮೊದಲು ಹೋಗ್ತಾ ಮೊದಲು ಹೊಸ್ಲನ್ನ ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗಿ ಪೂಜೆಗೆ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಮನೆ ಆ ದಿನ ಒರೆಸೋದಿಕ್ ಆದ್ರೆ ಒರೆಸ್ಬೋದು. ನಾಲ್ಕೈದು ಜನ ಇರ್ತೀರ, ಯಾರಾದ್ರೂ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊಂಡ್ರು ಕೂಡ ಆಗ್ಬಿಡತ್ತೆ. ಆಗಲ್ಲ ಅಂದ್ರೆ ಗೋಮೂತ್ರ ಅಥವಾ ತೀರ್ಥಗಳನ್ನೆಲ್ಲ ಮನೆ ತುಂಬ ಪ್ರೋಕ್ಷಣೆ ಮಾಡಿ ನೀವು ಹಾಲು ಉಕ್ಸೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಹಾಗೆ ಕುಬೇರ ಮೂಲೆನಲ್ಲೂ ಅಷ್ಟೇನೆ ಧಾನ್ಯಗಳನ್ನ ಇಡಬೇಕು. ಐದು, ಒಂಬತ್ತು, ಹನ್ನೊಂದು, ಹನ್ನೆರಡು ಹೀಗೆ ಎಷ್ಟು ಬೇಕಾದ್ರೂ ಇಡ್ಬೋದು. ಸಾಮಾನ್ಯವಾಗಿ ಒಂದು ಐದು ಪದಾರ್ಥಗಳನ್ನ ಇಡೋದು ವಾಡಿಕೆ. ಎಷ್ಟು ಬೇಕಾದ್ರೂ ಇಡ್ಬೋದು. ಕುಬೇರ ಮೂಲೆನಲ್ಲಿ ಇಡಬೇಕು. ಅಲ್ಲಿ ಕುಬೇರ ರಂಗೋಲಿ ಹಾಕಿ ಒಂದು ದೀಪ ಹಚ್ಚಿ ಈ ವಸ್ತುಗಳನ್ನೆಲ್ಲ ಅಲ್ಲಿಡಬೇಕು. ಅಕ್ಕಿ, ಬೇಳೆ, ಬೆಲ್ಲ, ಉಪ್ಪು, ಹುಣಸೆಹಣ್ಣು, ಮೆಣಸಿನಕಾಯಿ, ಈ ರೀತಿ ಎಲ್ಲ ರೀತಿ ನಾವು ಅಡುಗೆಗೆ ಏನೆಲ್ಲ ಯೂಸ್ ಮಾಡ್ತೀವೋ ಅದರಲ್ಲಿ ಒಂದಷ್ಟು ಪದಾರ್ಥಗಳನ್ನ ಕಪ್ಗಳಲ್ಲಿ ಹಾಕಿ ಇಡಲೇಬೇಕು. ಅಲ್ಲಿ ಒಂದು ದೀಪ ಹಚ್ಚಬೇಕು. ಆ ನಂತರ ದೇವರಿಗೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಆಮೇಲೆ ನೀವು ಹಾಲನ್ನ ಕಾಯಿಸೋದಕ್ಕೆ ಇಡಬೇಕು. ಹಾಲು ಉಕ್ಕಿದ ಮೇಲೆ ದೇವಿನ ಪ್ರಾರ್ಥನೆ ಮಾಡಿಕೊಂಡು ಮನೇಲಿ ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಸಕ್ಕರೆನ ಹಾಕಿ ಅದೇ ಹಾಲನ್ನ ಒಂದು ಗ್ಲಾಸ್ ತೆಗೆದು ದೇವ್ರ ಮುಂದೆ ನೈವೇದ್ಯಕ್ಕಿಟ್ಟು ಪೂಜೆನ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಆದಮೇಲೆ ನೀವು ಕಾಯಿಸಿರುವಂಥ ಹಾಲನ್ನು ಮನೇಲಿ ಎಲ್ರಿಗೂ ಕೂಡ ಕೊಡಿ, ಅಥವಾ ಕಾಫಿನೂ ಕೂಡ ಮಾಡ್ಕೊಂಡು ಕುಡಿಬಹುದು. ಇದಿಷ್ಟು ಬಾಡಿಗೆ ಮನೆಗೆ ಹಾಲು ಉಕ್ಸುವಂಥ ವಿಧಾನ. ಆಮೇಲೆ ಬೇಕಾದರೆ ನೀವು ಸಾಮಾನುಗಳನ್ನೆಲ್ಲ ಶಿಫ್ಟ್ ಮಾಡ್ಕೋಬೋದು. ಅವತ್ತೇ ಆದರೂ ಮಾಡ್ಕೊಳ್ಳಿ ಅಥವಾ ಬೇರೆ ದಿನ ಆದರೂ ಮಾಡ್ಕೋಬಹುದು. ಇನ್ನು ಬೆಳಗ್ಗೆ ಹೋಗುವಾಗಲೂ ಕೂಡ ಅಷ್ಟೇ, ಒಂದು ಮೂರು ಜನ ಐದು ಜನ ಹೆಣ್ಮಕ್ಳಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಸಾಮಾನುಗಳನ್ನ ತೊಗೊಂಡು ಹೋಗ್ಬೋದು. ದೇವ್ರ ಫೋಟೋಗಳು, ನೀರು, ಮತ್ತು ತುಳಸಿ ಗಿಡ, ಪೂಜಾ ಸಾಮಗ್ರಿಗಳು, ಈ ರೀತಿ. ಕೆಲವರು ಸ್ಟವ್ನ ಮೊದಲೇ ತೊಗೊಂಡು ಹೋಗಿಡ್ಬೋದಾ ಅಂದರೆ ಖಂಡಿತ ಇಡ್ಬೋದು. ಹಿಂದಿನ ದಿನ ರಾತ್ರಿ ತೊಗೊಂಡೋಗಿ ಇಡ್ಬೋದು. ಹಾಗೆ ಹಿಂದಿನ ದಿನನೇ ಹೊಸ್ಲಿಗೆಲ್ಲ ಕುಂಕುಮ ಎಲ್ಲ ಹಚ್ಚಿ ಬರ್ಬೋದಾ, ಪೂಜೆ ಸಾಮಾನೆಲ್ಲ ತೊಳೆದಿಟ್ಬಿಟ್ಟು ಬರ್ಬೋದಾ ಅಂದರೆ ಪೂಜೆ ಸಾಮಾನೆಲ್ಲ ಬೇಕಾದರೆ ತೊಳೆದಿಟ್ಬಿಟ್ಟು ಬನ್ನಿ. ಆದರೆ ಮಾರನೇ ದಿನ ನೀವು ಹಾಲು ಉಕ್ಸೋಕೆ ಅಂತ ಹೋದಾಗ್ಲೇ ಅದನ್ನೆಲ್ಲ ಜೋಡಿಸ್ಕೊಳ್ಳೋದು, ಅರಿಶಿನ ಕುಂಕುಮ ಹಚ್ಚೋದು ಅದೆಲ್ಲ ಬೆಳಗ್ಗೆನೆ ಮಾಡ್ಕೋಬೇಕು. ಹಾಗೆ ಹೊಸ್ಲಿಗೂ ಕೂಡ ಅಷ್ಟೇ, ಬೆಳಗ್ಗೆ ನೀವು ಹೋದ್ಮೇಲೆನೆ ಆ ಹೊಸ್ಲನ್ನ ಇನ್ನೊಂದ್ಸಲ ಎಲ್ಲ ತೊಳೆದು ಆಮೇಲೆ ಅರಿಶಿನ ಕುಂಕುಮ ಹಚ್ಚಬೇಕು. ಇದೆಲ್ಲ ಒಳ್ಳೆಯದು. ಆ ಇದನ್ನೆಲ್ಲ ಹಿಂದಿನ ದಿನ ಮಾಡೋಕ್ಕೆ ಹೋಗಬೇಡಿ. ಬೇಕಾದರೆ ನಿಮಗೆ ಅವಶ್ಯಕತೆ ಇರುವಂಥ ಸಾಮಾನುಗಳನ್ನ ತೊಗೊಂಡು ಹೋಗಿ ಬೇಕಾದರೆ ಇಟ್ಕೋಬೋದು. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮೊದಲನೇ ಸಲ ಹೋಗುವಾಗ ಅಲ್ಲಿ ನೀರನ್ನ ತೊಗೊಂಡು ಹೋಗಿಡೋದನ್ನು ಮರಿಬೇಡಿ. ಒಂದು ಚೊಂಬಲಾಗಿರಲಿ ಅಥವಾ ಒಂದು ಬಿಂದಿಗೆಲಾಗಿರಲಿ ನೀರನ್ನ ತುಂಬಿಸಿ ತೊಗೊಂಡು ಹೋಗಿಡಬೇಕು, ಅಥವಾ ಯಾವುದಾದ್ರೂ ಒಂದು ಚಿಕ್ಕದು ದೇವ್ರ ಫೋಟೋ ತೊಗೊಂಡು ಹೋಗಿಡಬೇಕು. ಆಮೇಲೆ ನೀವು ಹೋದ್ಮೇಲೆ ಅದು ನಿಮಗೆ ಯೂಸ್ ಆಗೇ ಆಗತ್ತೆ. ಆದರೆ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಹೋಗುವಾಗ ತೊಗೊಂಡು ಹೋಗಲೇಬೇಕು. ಜೊತೆಗೆ ಹೊಸ ಪೊರ್ಕೆನೆ ತೊಗೊಂಡು ಹೋಗಿ ಆ ಮನೇನ ಕ್ಲೀನ್ ಮಾಡಬೇಕು. ನಮ್ಮನೆ ಹಾಲುಕ್ಸಿದ ಪೂಜೆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ. ಹೊಸಬ್ರು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ, ನಿಮಗೆ ಇನ್ನೂ ಕೂಡ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ನಿಮಗಿದ್ದಂಥ ಕನ್ಫ್ಯೂಷನ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?